ತೊರವಿ ಬುಳ್ಳಪ್ಪ ಮಾಸ್ತರ್ ಹೇಳಿದೆ ನಾನು.
ಏನ್ರಿ ಅದು?
ನೀವು ವಿಷಯ ಮಾತಾಡತ್ತರಿ, ಯಾಕೆ ಹಿಂಗ ಅರ್ಧೊಟ್ಟು ಟಿಕೆಟ್ ತಗೊಂಡವ್ರ ಗತೆ ಮಾಡತ್ತಾರೆ ಅಂತ ಹೇಳಿದ್ರು ಅವರು.
ಏನತ್ರಿ?
ಅದು ಬ್ಯಾಡದ್ರ ಬಿಡ್ರಿ, ಇದು ಮತ್ತೊಂದ್ ಹೇಳ್ತಾನಂದ್ರ ಅವ್ರು. ಕೂಡಿದ ದೈವ ಅಲ್ಲಗಳಿತಂದ್ರ ಇವತ್ತು ನಿನ್ನ ಮಾತಿಗೆ ಒಪ್ಕೋತಾನ ಬುಳ್ಳಪ್ಪ ಮಾಸ್ತರ್. ಇವ ಬುಳ್ಳಪ್ಪ ಮಾಸ್ತರ್ ಮೂರನೇಂತ ಹುಡುಗರ ಗತೆ ಮಾತಾಡತ್ತಾನ ಈಗ. ನನ್ನ ಹತ್ತಕ್ ಒಂದು ಪೆನ್ ಇತ್ತು, ಅದನ್ನ ಮಗಲ ನಾವ್ ಇಸ್ಕೊಂಡ. ಇವನ ಹತ್ತಕ್ಕೆ ಪೆನ್ ಐತನ್ ಹೇಳ್ರಿ. ಸಭಾ ಬಂಧು ಬಾಂಧವರಲ್ಲಿ
ಸಭಾ ಬಂಧು ಬಾಂಧವರಲ್ಲಿ
ಸವಿನಯದ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ ಅದಕ್ಕೊಂದು ಮಾತನ್ನ ಹಿಂಗ ಹೇಳ್ತಾರ ಮಹಾತ್ಮರು.
ಸಲ್ಲಿಸುತ್ತಾ ಏನಂತ್ರಿಪ್ಪ?
ಕಾಶಿ ರಾಮೇಶ್ವರ ದೇಶ ನಾನು ತಿರುಗಿ ಬಂದೆ.
ಹೌದ್.
ಸೋಸಿ ನೋಡ್ರ ಕರೆ ಕಾಣಲಿಲ್ಲ ಯಾವುದ.
ಹೌದು ಹೌದು.
ಅಲ್ಲಿ ನೀರ ಬರ್ತಾವ್ರಿ ಅವ್ವ, ಇಲ್ಲೇ ಹರದ.
ಕಾಶಿ ರಾಮೇಶ್ವರದಾಗಿನು ನೀರ್ ಈ ಕಡೆ ಹರ್ಕೊಂಡು ಬರ್ತಾವ.
ಯಾಕಂದ್ರ ನಮಗೊಂದು ಭ್ರಾಂತಿ ಬರ್ದದ.
ಏನತ್ರಿ ಅದು?
ಕಾಶಾಗಿನ ನೀರ್ ಒಯ್ದ ರಾಮೇಶ್ವರದೊಳಗ ಬಿಡುದು, ರಾಮೇಶ್ವರದಂದು ನೀರ್ ತಂದು ಕಾಶಾಗ ಬಿಡುದು.
ಹೌದ್. ಹೌದ್.
ಅಟ್ಟ ಬಿಟ್ಟು ಅಂದ್ರೆ ನಮ್ಮ ಜೀವನ ಪಾವನ ಆಗ್ತತೆ ತಿಳ್ಕೊಂಡು ಕಾಶಿ ರಾಮೇಶ್ವರ ಮಾಡ್ಕೋತ ಹೊಂಟೇವ್ ಕರೆ ಮನ್ಯಾಗ ತಾಯಿ ತಂದಿಗೆ ಹೊಟ್ಟಿಗೆ ಅನ್ನ ಹಾಕುವಲ್ಲಿ ನಾವು.
ಹಾ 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 ಹಾ.
ಅದಕ್ಕೆ ಇದೇ ಹೇಳಿದ್ರು ನಮ್ಮ ಆನಂದಪ್ಪಗಳು ಮಹಾರಾಜರು ಬಂದಿರು.
ಹೌದ್.
ಮನ್ಯಾಗ ಮೊದಲು ಹಡದ ತಾಯಿ ತಂದಿನ ನೋಡ್ಕೊಂಡ್ರ ಅವರೇ ಕಾಶಿ, ಅವರೇ ಈಶ್ವ ಅದೇ ರಾಮೇಶ್ವರ ಕಾಶಿಲಿಂಗ ಮುತ್ತನೆ ಸ್ವತಃ ನಿಮ್ಮ ಊರ್ ಒಳಗ ಬಂದನ.
ರಾಮೇಶ್ವರ.
ಕಾಶಿ ರಾಮೇಶ್ವರ ತಿರುಗುದೆಲ್ಲ ಖಾಲಿ ಐತೆ ಅಂತ ಹೇಳ್ಯಾರು.
ಹೌದು ಹೌದು ಹೌದ್ರಿಪ್ಪ, ಕರೆ ಮನಸ್ಸು ಐತಿ ಕಾಶಿ.
ಅಲ್ಲೇ ತಕ್ಕ ಬರಕಲ್ಲ ಮಣ್ಣ ಇರುವುದ.
ಹೌದ್.
ರೊಕ್ಕದ ಮದ ಇದ್ದವ್ರಟ್ಟ ಅಕೃತ್ಲೆ ಹೋಗುದ.
ಹೌದ.
ನೋಡ್ರಿ, ದಿನ ದುಡ್ಕೊಂಡ 4 ರೂಪಾಯಿ ಗಳಿಸಿ ತಂದ ತಿನ್ನವ್ರ ಯಾರ್ಯಾರ ಪ್ರವಾಸ ಮಾಡೋದು ವಿಚಾರ ಮಾಡ್ತಾರನ?
ಇಲ್ಲ ಇಲ್ರಿಪ್ಪ.
ಮಾಡಂಗಿಲ್ಲ.
ಈಗ ಬಸ್ ಫ್ರೀ ಆಗಂತಲೇ ಹೆಣ್ಮಕ್ಳು ಮಾಡಕತ್ತಾರ ಅಷ್ಟೇ.
ಇಲ್ಲ, ಅದು ಆಧಾರ್ ಕಾರ್ಡ್ ಮ್ಯಾಗ ಅಲ್ಲ.
ಹೌದು.
ಅತ್ಲ ನಗ್ತಾರ ನೋಡ್ ನಮ್ಮ ಉದ್ಯಾರಕ್ಕೆ.
ಇದು ಸತ್ಯದ ಮಾತದು.
ಹಾ, ಅದಕ್ಕೆ ಹೇಳ್ತಾರ.
ಏನ್ರಿ ಅದು?
ಕರೆ ಮನಸ್ಸ ಐತಿ ಕಾಸಿ ತಿಳಿದ ನೋಡ ನೀ ಸೋಸಿ.
ಹೌದ್.
ಅಂತ ಕರುಣ ರಾಮೇಶ್ವರ ನಿನ್ನೊಳಗಿರುವುದ.
ಹೌದು ಹೌದು.
ಅಂತಕರಣ ರಾಮೇಶ್ವರ ನಿನ್ನೊಳಗಿರುವುದ, ನಿನ್ನ ಬಿಟ್ಟ ಕಡಕ ಮತ್ತಲ್ಲಿ ದೇವರಿರುವುದ, ದೇವರಿರುವುದ, ದೇವರಿರುವುದ.
ಹೌದು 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 ಹೌದ್ರಿ ಸರ.
ಯಾಕ ಎಷ್ಟೋ ದಿವಸದಿಂದ ಮಹಾತ್ಮರ ಶರಣರು ಕಾಲ ಕಂಬ ದೇವ ದೇಗುಲ ಶಿರವೇ ಹೊನ್ನ ಕಳಸ ಅಂತೇಳಿ ಕೊಂಡಾಡಿ ಕೊಂಡಾಡಿ ಸಾರಿ ಹೇಳಿದ್ರ ಕರೆ.
ಹೌದು.
ದೇವರು ಎಲ್ಲಿ ಹಾಣತ್ತೇಳಿ ಹುಡುಕುದು ಬಿಡುವಲ್ಲಿ.
ಹೌದ್.
ಅಂತ ಪುಣ್ಯಮಯ ಕಾರ್ಯಕ್ರಮದೊಳಗ ಭಗವಂತನ ಇವತ್ತು ನಾವು ಕಾಣಬೇಕಾಗ್ಯದ.
ಹೌದ್.
ಅಂತಕ್ಕೋಸ್ಕರ ಇಲ್ಲಿಯವರೆಗೆ ಬಹಳ ಚಂದ ಒಳ್ಳೆ ಕಾರ್ಯಕ್ರಮ ಆ ಕಾಶಿಲಿಂಗ ಮುತ್ತನ ನಾಮಸ್ಮರಣೆಯಿಂದ ಸಾಗಿ ಬಂದದೆಲ್ಲ.
ನಡ್ದದಲ್ರಿಪ್ಪ.
ನಡ್ದದ.
ಆ ಸರ್ಜೋಡಿ ಕಲಾವಂತರಿಗೆ ನಮ್ಮ ಬುಳ್ಳಪ್ಪ ಸರ್ ಅವರಿಗೆ
ನಾವ್ ಏನ್ ಕೇಳಿದ್ರಿಪ್ಪ?
ಯಾಕಪ್ಪ ಅಂತಂದ್ರೆ ಹಿರಿ ಕಲಾವಂತರು ನಮ್ಮ ಶಿವಪ್ಪಣ್ಣ ಹೂಗಾರ್ ಅವರು.
ಹೌದ್.
ಅವ್ರೇನ ಹಾಡೋರಷ್ಟೇ, ಮಾತಾಡೋರು ನಮ್ ತೊರವಿ ಬುಳ್ಳಪ್ಪ ಮಾಸ್ತರ್ ಅವರು.
ಅವ್ರ ಜೋಡಿ ವಾದದ ನಮ್ಮದು, ಇವ್ರ ಜೋಡಿ ಇಲ್ಲ.
ಹಾ, ಯಾಕಂದ್ರೆ ತೊರವಿ ಬುಳ್ಳಪ್ಪ ಮಾಸ್ತರ್ ಹೇಳಿದೆ ನಾನು.
ಏನ್ರಿ ಅದು?
ನೀವು ವಿಷಯ ಮಾತಾಡತ್ತರಿ, ಯಾಕೆ ಹಿಂಗ ಅರ್ಧೊಟ್ಟು ಟಿಕೆಟ್ ತಗೊಂಡವ್ರ ಗತೆ ಮಾಡತ್ತಾರೆ ಅಂತ ಹೇಳಿದ್ರು ಅವರು.
ಏನತ್ರಿ?
ಅದು ಬ್ಯಾಡದ ಬಿಡ್ರಿ, ಇದು ಮತ್ತೊಂದ್ ಹೇಳ್ತಾನಂದ್ರ ಅವ್ರು.
ಹಾ ಹಾ ಹಾ.
ಇನ್ನೊಂದ್ ಸಂದ್ ಕೊಡ್ರಿ, ಮತ್ತೆ ಬೇರೆ ಎಲ್ಲ ತಗೊಂಡ್ಬರ್ತಾರೆ ಇವ್ರು, ಯಾವ್ದು ದಂಡಿನೇ ಇಲ್ಲ.
ಅದು ಮತ್ತೊಂದ್ ಹೇಳಾರ ಕರೆ, ಅದಕ್ಕೂ ಏನು ಆಧಾರ ಇಲ್ಲ.
ಯಾಕಂದ್ರ ಮುರುಘಾನೂರ ಅಂತ ಹೇಳಿದ್ರು.
ಹೌದ್.
ಸತ್ಯ ಸಿದ್ಧವಾಗಿ ಯಾರು ಕೊಟ್ಟು ಯಾವ ದರ್ಗಾ ದಸ್ತಪ್ ಮಹಾರಾಜಿಗೆ ಅಲ್ಲಿ ಐತೆ.
ಹಾ, ಮಠ ಆಯ್ತದ.
ನೋಡ್ರಿ, ಏನ್ ಪ್ರಶ್ನೆ ಕೇಳ್ಯಾರು ಮತ್ತ ನಾ ಏನು ಉತ್ತರ ಕೊಡತಾನೆ ಅನ್ನೋದು ಮೊದಲ ಬುಳ್ಳಪ್ಪ ಮಾಸ್ತರ್ ಅವರು ನಿಮ್ಮ ತಲೆಯಾಗ ವಿಚಾರ ಇರಬೇಕು, ಕಾಲಾಗ ಆಚಾರ ಇರಬೇಕು, ಮಾತಾಡೋ ಮಾತಿನ ಮ್ಯಾಗ ನಿಮ್ಮದು ವಿಶ್ವಾಸ ಇರಬೇಕು.
ಹೌದ್. ಹೌದು ಹೌದು.
ಅಂದಾಗ ಮಾತಕ್ಕೊಂದು ವೇಟೇಜ್ ಬರ್ತತಿ, ಮಾತ ತೂಕದ ಮೇಲೆ ಹೋಗ್ತತಿ.
ಹೌದು ಹೌದು ಹೌದು.
ನಾವೆಲ್ಲರೂ ಪುಣ್ಯಾತ್ಮರೇ ಕೇಳಿದ ವಿಷಯ ಏನಂದ್ರೆ ಗೊತ್ತೇನವರು?
ಏನ್ರಿ ಅದು?
ಏ ಮಾಸ್ತರ, ಅಮೋಘ ಮುತ್ಯ ಕೈಲಾಸದಿಂದ ತಂದ. ಅದಕ್ಕೆ ಹೇಳುದು, ಅರ್ಧುಟ್ಟು ವಿಷಯ ತಿಳ್ಕೋಬೇಡ್ರಿ.
ಹಾ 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 ಹಾ.
ಯಾಕಂದ್ರ ಅಲ್ಪಗ ಐಶ್ವರ್ಯ ಬತ್ತಂದ್ರ ಮಧ್ಯರಾತ್ರಿಯಾಗ ಕೊಡೆ ಹಿಡ್ದತ್ತವ್.
ಹಾ, ಬೆಳದಿಂಗಳದಾಗ ಛತ್ರಿ ಹಿಡ್ದಂಗ ಆಕೈ ತಗದ.
ಹಂಗ ಮಾಡಕ್ ಹೋಗ್ಬೇಡ್ರಿ ಬುಳ್ಳಪ್ಪ ಮಾಸ್ತರ್ ಅವ್ರ.
ಹೌದ್.
ಅರಗೋಡ ಹೊರಕ್ ಹೋಗ್ಬೇಡ್ರಿ, ಯಾಕಂದ್ರ ಜ್ಞಾನಿಗಳು ಅದರಿ.
ಹೌದ್.
ಅರಗೋಡ ಹೊಟ್ರಿ ಅಂದ್ರ ಪರಿಸ್ಥಿತಿ ಏನಾಗ್ತೈತೆ ಅದು ನಿಮಗ ಗೊತ್ತೈತಿ.
ಹೌದು ಹೌದು ಹೌದು.
ನಿಮ್ಗೊಂದು ಮಾತು ಕೇಳ್ತಾನ, ಕೂಡಿದ ದೈವ ಅಲ್ಲಗಳಿತಂದ್ರ ಇವತ್ತು ನಿನ್ನ ಮಾತಿಗೆ ಒಪ್ಕೋತಾನ ಬುಳ್ಳಪ್ಪ ಮಾಸ್ತರ್.
ಹೌದು ಹೌದು.
ಯೋಗಿನಾದ ಮೋಕ್ಷದ ಮುತ್ಯ ಕೈಲಾಸದಿಂದ ಮೂರು ಮಂದಿ ಗುರುಗಳಾಗಿದ್ದವರು ಮರ್ತ ಲೋಕದಾಗ ಮಕ್ಕಳಾಗಿ ಬಂದ್ರು. ಅಂಶದ ಮುತ್ಯ ಒಂದು ಮಾತು ಅಂಶದ ಮುತ್ಯಾಗ ಏನ್ ಹೇಳಿದ ತಿಳಿನಿ?
ಏನ್ರಿ ಅದು?
ನಾವು ಕೊಟ್ಟ ವಸ್ತು ನಮ್ಮನ್ನ ಗುರ್ತು ಹಿಡಿದು ನಮಗ ಕೊಟ್ಟಪ್ಪ ಅಂತಂದ್ರ ನಿನಗ ಕೋಟ್ಯಾನು ಕೋಟಿ ವಸ್ತುಗಳು ನಿನ್ನ ಕೈವಶ ಆಗ್ತಾವು, ಬೇಡಿದವರಿಗೆ ಬೇಕಾದ ಕೊಡ್ತಕ್ಕಂಥ ಸಾಮರ್ಥ್ಯ ನಿನ್ನಲ್ಲಿ ಆಗ್ತದಪ್ಪ ಅಂತ ಅಂಶಿದ್ದ ಅಂತೇಳಿ ಆಶೀರ್ವಾದ ಮಾಡಿ ಕೈಲಾಸದಿಂದ ಕಳಿಸಿದ್ರು.
ಹೌದ್. ಹೌದು ಹೌದು ಹೌದ್ರಿಪ್ಪ.
ಇವ ಬುಳ್ಳಪ್ಪ ಮಾಸ್ತರ್ ಮೂರನೇಂತ ಹುಡುಗರಗತೆ ಮಾತಾಡತಾನ ಈಗ.
ಹಾ.
ಅಂದ್ರ ಹೆಂಗ ಮೂರನೇಂತ ಹುಡುಗರಗತೆ ಮಾತಾಡ್ತಾನ ಕೇಳು.
ಹೆಂಗ್ರಿ ಅದು?
ನನ್ನ ಹತ್ತಕ್ ಒಂದು ಪೆನ್ ಇತ್ತು, ಅದನ್ನ ಮಗಲ ನಾವ್ ಇಸ್ಕೊಂಡ.
ಹೌದ್.
ಇವನ್ ಹತ್ತಕ್ಕೆ ಪೆನ್ ಐತನ್ ಹೇಳ್ರಿ. ನೋಡ್ರಿ, ಎಷ್ಟ್ ಚಂದ ಮಾತಾಡ್ತಾ.
ಹಾ ಹಾ. ಹಂಗ ಅಲ್ಲದ ವಿಷಯ.
ಯೋಗಿನಾಥ ಮೋಕ್ಷದಲ್ಲಿ ಗುರ್ತು ಹಿಡಿದು ಕೊಟ್ಟಾನ. 1000 ಕಂಬಳಿ ಅವನ ಕೈವಶದ, 1000 ಕಂಬಳಿ ರಾಶಿ ಮಾಡ್ಯಾನ ಮುಮ್ಮೆತ್ತ ಗುಡ್ಡದಾಗ. ಬೇಡ ಅವಂಗ ಬೆಕ್ಕಾದ ಕೊಡ್ತಕ್ಕಂಥ ತಾಕತ್ ಐತಿ ಅಂತ ಹೇಳಿ ಅಂಶದ ಮುತ್ಯಾಗ ಇವತ್ತು ಎಲ್ಲಾ ಮತ್ತ ಮನಿಯೊಳಗ ಕಂಬಳಿ ಅದಾವತ್ತ ಹೇಳಿ.
ಹೌದು ಹೌದು ಹೌದು.
ನಿನ್ನಂತೆ ಮಾತಾಡಿದ್ರ ಕಾಶಿಲಿಂಗ ಮುತ್ಯಾಗ ನಾವು ಇಡೀ ಕಾಶಿ ಬೆಳಿಗ್ಗೆ ಜನರು ಎಲ್ಲರೂ ನಡ್ಕೋತೀವಿ.
ಹೌದ್. ಹಾ, ನಡ್ಕೋತೀವ್ರಲ್ಲ.
ಕಾಶಿಲಿಂಗ ಮುತ್ಯ ಊರಾಗ ಒಬ್ರಿಗೆ ಮೊದಲು ಹೋಗಿ ದುಡ್ಕೊಂಡು ಅವ್ರಿಗೆ ಮಕ್ಕಳ ಕೊಟ್ಟಂದ್ರ ಹಿಂದಿಗಡ್ಸ ದುಡ್ದವ್ರಿಗೆ ಮಕ್ಕಳ ಕೊಡ್ತಾನೋ ಏನ್ ಇಲ್ಲೋ ದೈವದವ್ರಿಗೆ?
ಏನ್ರಿ?
ಒಬ್ಬಗ ಕೊಟ್ಟಂದ್ರ ಕಾಶಿಲಿಂಗ ಮುತ್ಯ ಮುಂದಿನವ್ರು ಯಾರು ಬರ್ಬೇಡ್ರಪ್ಪ, ಮುಗದಾವ ಈಗ.
ಹಾ, ಹಂಗಿಲ್ಲ.
ಯಾರಿಗಾರ ಅಂದಾರನ್ರಿ?
ಇಲ್ಲ ಇಲ್ರಿಪ್ಪ.
ಅವನಿಗೆ ಅಂದಾರ ಬುಳ್ಳಪ್ಪ ಮಾಸ್ತರ ಕೊಡುವುದು ಅತ್ತ ಅಂತೇಳಿ.
ಹೌದ್.
ನಿನ್ನ ನನ್ನಂತಕ್ಕೆ ಏನಿಲ್ಲ, ಸೋಮ ನಾವು ಹೊಟ್ಟೆ ಪುರ್ತಕ್ಕೆ ಇನ್ನೊಂದ್ ತಾಸ ಆಡಿ ಹೋಗಾರದಿವು.
ಹೌದು ಹೌದು.
ಅದಕ್ಕೆ ಯಾರ ಮಹಾತ್ಮರು ಹಾವಿನಿಸ ಹಲ್ಲಾಗ ಚೋಳಿನಿಸ ಕೊಂಡ್ಯಾಗ ಸತ್ಯ ಸಿದ್ರ ಆಡಿರ್ತಕ್ಕಂಥ ಮಾತು ತುದಿ ನಾಲಿಗೆ ಮೇಲೆ ಅದಾವ ಹೇಳ್ಯಾರು.
ಹೌದು ಹೌದು ಹೌದು.
ನೀ ಎಲ್ಲರ ಏನಾರ ಮಾತಾಡಕ್ ಹೋಗಿ ಸತ್ಯ ಸಿದ್ರ ಸಿದ್ಧಾರ್ಥಿಗೆ ಧಕ್ಕಿ ತರಬೇಡ.
ಹೌದ್.